Ambika, okay, ಹೇಳಿ ಅಕ್ಕ.
ನನಗೆ ಲೆಫ್ಟ್ ಸೈಡಲ್ಲಿ ಇಯರ್ ಡ್ರಮ್ pain ಆಗಿದೆ.
ಹಾ, ಕೇಳ್ತಾ ಇಲ್ವಾ? ಲೆಫ್ಟ್ ಫುಲ್ ಕಂಪ್ಲೀಟ್ ಕೇಳ್ತಾ ಇಲ್ವಾ?
ಸ್ವಲ್ಪ
ಸ್ವಲ್ಪ ಇದೆ. ಓಕೆ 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 ಹಾ, ಅಷ್ಟೇ ಅಲ್ಲ? ಓಕೆ ಓಕೆ
ಅಲರ್ಜಿ
ವೀಸಿಂಗ್ ಇದೆಯಾ? ಓಕೆ, ಯಾವಾಗಲೂ ಇರ್ತದೆ ಈ ವೀಸಿಂಗ್?
ಇದು ಚಳಿಯಲ್ಲಿ ಸ್ವಲ್ಪ ಜಾಸ್ತಿ.
ಓಕೆ ಓಕೆ, ಅದಕ್ಕೆ ಸ ಇವತ್ತಿಲ್ಲ ಅಲ್ಲ ಈಗ? ಓಕೆ, ಈ ಸಮಯ ಅದರಿಂದ ಬಿಡುಗಡೆ ಕೊಡ್ತಾನೆ, ಆಯ್ತಾ? ಓಕೆ, ಅಲ್ಲಿ ಕೈ ಇಡಿ ಅಕ್ಕ, ಇಲ್ಲಿ ಒಂದು ಕೈ ಬೆರಳು ಹಾಕಿ ಅಲ್ಲಿ. ಹಾ, ತಂದೆಯಾದ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಸಹೋದರಿ ಅಂಬಿಕಾ ಅವರಿಗಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ಈ ಕ್ಷಣದಲ್ಲಿ ಅವರು ಮುಟ್ಟಬೇಕಾ ಕರ್ತನೆ ಕೇಳ್ಕೊಡ್ತಾನೆ. ಎರಡು ಕೊರಿಂಥ ಮೂರು ಹದಿನೇಳು ಹೇಳ್ತದೆ, ಎಲ್ಲಿ ದೇವರ ಆತ್ಮನು ಇದ್ದಾನಲ್ಲಿ ಬಿಡುಗಡೆ ಉಂಟೆಂಬುದಾಗಿ. ಲೂಕ ಐದು ಹದಿನೇಳು, ಲೂಕ ಅರವತ್ತೊಂಬತ್ತು, ಲೂಕ ಎಂಟು ನಲವತ್ನಾಲ್ಕರಲ್ಲಿ ಯೇಸು ಕ್ರಿಸ್ತನಿಂದ ಹೊರಟಂತ ಶಕ್ತಿಯು ಅನೇಕ ರೋಗಿಗಳನ್ನು ಸೌಖ್ಯ ಮಾಡ್ತಾ ಇತ್ತೆಂಬುದಾಗಿ ನಾವು ಓದುತ್ತೇವೆ. ಆ ಶಕ್ತಿ ಈಗಲೇ ಯೇಸು ಕ್ರಿಸ್ತ ನಾಮ ರಿಲೀಸ್ ಆಗಲಿ, ರಿಲೀಸ್ ಆಗಲಿ. ಇವರ ಕಿವಿ ಓಪನ್ ಆಗಲಿ, ಇವರ ಕಿವಿ ಓಪನ್. ಎಪ್ಪತ್ತ ಎಪ್ಪತ್ತ in the name of Jesus, ಎಪ್ಪತ್ತ ಎಂಬುದಾಗಿ ಹೇಳ್ತಾ ಇದ್ದೇನೆ. ಹಂಡ್ರೆಡ್ ಪರ್ಸೆಂಟ್ ಆ ಕಿವಿ ಕೇಳಲ್ಪಡಲಿ, ಹಂಡ್ರೆಡ್ ಪರ್ಸೆಂಟ್ ಕಿವಿ ಕೇಳಲ್ಪಡಲಿ ನಜರೇತಿನ ಯೇಸುವಿನ ನಾಮದಲ್ಲಿ. ಕ್ರಿಯೇಟಿವ್ ಮಿರಕಲ್ ನಡೆಯಲಿ in the name of Jesus. ಓರಿಬಕ ಶಂದಲಕ್ಕುತರು ಯೇಸು ನಾಮದಲ್ಲಿ ಇವರ ಕಿವಿಯನ್ನು ಬ್ಲಾಕ್ ಮಾಡಿರುವ ಆ ದುರಾತ್ಮಕ್ಕೆ ಅಪ್ಪಣೆ ಕೊಡ್ತಾನೆ, ಹೊರಗೆ ಬಾಯಿಂದ ಅಪ್ಪಣೆ ಕೊಡ್ತಾನೆ. ಓಪನ್ ಆಗಲಿ, ಕಿವಿ ಓಪನ್ ಆಗಲಿ ನಜರೇತಿನ ಯೇಸು ನಾಮದ ಕಿವಿ ಓಪನ್ ಆಗಲಿ. ಕಿವಿ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ ಯೇಸುವಿನ ನಾಮದಲ್ಲಿ. ಇವರ ಶ್ವಾಸಕೋಶದಲ್ಲಿ ಸೌಖ್ಯವನ್ನು ಯೇಸುವಿನ ರಿಲೀಸ್ ಮಾಡ್ತಾ ಇದ್ದೇನೆ. ಲಂಗ್ಸ್ ಫ್ರೀ ಆಗಲಿ, ಶ್ವಾಸಕೋಶ ಫ್ರೀ ಆಗಲಿ. ಅಸ್ತಮಕ್ಕೆ ಸಂಬಂಧಪಟ್ಟ ಆ ದುರಾತ್ಮವನ್ನು ಯೇಸು ನಾಮದಲ್ಲಿ ಇವರ ಶರೀರದಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ಕರ್ತನೆ ಬಿಡುಗಡೆ ಕೊಟ್ಟಿದ್ದಕ್ಕೆ ಸ್ತೋತ್ರಪ್ಪ ಯೇಸುನ ಸಲು ತಂದೆ. ಈಗ ಅಕ್ಕ, ಈಗ ಜಸ್ಟ್ ಚೆಕ್ ಮಾಡಿ, ಚೆಕ್ ಮಾಡಿ ಅಕ್ಕ, ಕೇಳ್ತದ ನೋಡಿ. ಅಲ್ಲಲು ಅಲ್ಲಲುಯ, ಅಲ್ಲಲುಯ. ಅಲ್ಲ, ಮುಂಚಿನಗಿಂತ ಫ್ರೀ ಏನಾದ್ರು ವ್ಯತ್ಯಾಸ ಉಂಟಾ? ಹ ಹ alleluia, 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 praise Lord. ಕೇಳ್ತಾ ಉಂಟಾ? ಅಲ್ಲಲುಯ. ದೇವರಿಗೆ ಮಹಿಮೆ ಆಗಲಿ. Glory to Jesus Christ. Hallelujah.